So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ನಿಮಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ನೀವು ನನ್ನ ಫೇಸಲ್ಲಿ ಒಂದು ಸ್ಮೈಲ್ನ ನೋಡ್ತಾ ಇರ್ಬೋದು. ಸೊ ಏನಕ್ಕೆ ನಾನು ಸ್ಮೈಲ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ಬೋದು, ಓಕೆನಾ? ಸೊ ಫೈನಲಿ ಗೈಸ್, ನಾನು ಏನು ತಗೋಬೇಕು ಅಂದ್ಕೊಂಡಿದ್ದೆ, ಸೊ ನಾನು ಅದನ್ನು ತಗೊಂಡಿದ್ದೀನಿ. ಆ್ಯಂಡ್ ಅದು ಅದು ನಾನು ಯಾವುದರಿಂದ ತಗೊಂಡಿರೋದು? ನನ್ನ ದುಡ್ಡಿಂದ, ಯೂಟ್ಯೂಬಿಂದ. ಯೂಟ್ಯೂಬ್ ಬಂದು ಯೂಟ್ಯೂಬಿಂದ ಬಂದಿದೆಯಲ್ಲ, ಆ ದುಡ್ಡಿಂದ ನಾನು ತಗೊಂಡಿರೋದು, ಓಕೆನಾ? ಸೊ ನಾನು ಟೂ ಮಂತ್ಸಿಂದ YouTube ದುಡ್ಡು ಏನಿತ್ತು ಅದನ್ನು ನಾನು ಜೋಡಿಸಿದ್ದಿದ್ದೆ, ಓಕೆನಾ? ಲಾಸ್ಟ್ ಮಂತದು ಆ್ಯಂಡ್ ಈ ಮಂತದು ಏನು YouTube ಪೇಮೆಂಟ್ ಬಂತು ಅದನ್ನು ನಾನು ಜೋಡಿಸಿಟ್ಟಿದ್ದೆ ಹಂಗೆ. ಅದರಿಂದ ನಾನು ಒಂದು ರೂಪಾಯಿನೂ ನಾನು ಖರ್ಚು ಮಾಡಿದ್ದಿಲ್ಲ, ಯಾಕಂದರೆ ನಾನು ತಗೋಬೇಕಿತ್ತು ಒಂದು ವಸ್ತು ಏನಿದೆ ನಾನು ನಿಮಗೆ ತೋರಿಸ್ತೀನಿ. ಸೊ ಫೈನಲ್ ಆಗಿ ಗೈಸ್, ನಾನು YouTube ದುಡ್ಡಿಂದ ನೋಡಿ ಏನು ತಗೊಂಡಿದ್ದೀನಿ ಅಂದರೆ, ಹೊಸ ಲ್ಯಾಪ್ಟಾಪ್ ಏನಿದೆ ತಗೊಂಡಿದ್ದೀನಿ, ಡೆಲ್ಲದು. ಸೊ ನೀವು ನೋಡ್ತಾ ಇರ್ಬೋದು, ಇದು ಡೆಲ್ಲದು ಲ್ಯಾಪ್ಟಾಪು, ಓಕೆನಾ? ಸೊ ನಂಗೆ ತುಂಬ ಖುಷಿ ಆಗ್ತಾಯಿದೆ ಇದನ್ನು ತಗೊಂಡು. ನೀವು ನೋಡ್ಬೋದು ನನ್ನ ಫೇಸಲ್ಲಿ ಖುಷಿ ಏನಿದೆ ನೀವು ನೋಡ್ಬೋದು, ಓಕೆನಾ? ನಂಗೆ ಸಖತ್ತು I mean excite ಆಗಿದ್ದೀನಿ, ಓಕೆನಾ? ಸೊ ಇದ್ರ ಲ್ಯಾಪ್ಟಾಪ್ ಜೊತೆಗೆ ನನಗೆ ಇದೊಂದು ಚಾರ್ಜರ್ ಏನಿದೆ, ಡೆಲ್ಲದು ಚಾರ್ಜರು ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆ ಚಾರ್ಜರು, ಲ್ಯಾಪ್ಟಾಪ್ದು ಏನು ಚಾರ್ಜರ್ ಇರುತ್ತೆ ಅದನ್ನೇ ಬಂದುಬಿಟ್ಟು ಯೂಸ್ ಮಾಡೋದು. ಸೊ ತುಂಬ ದಿವಸದಿಂದ ಬಂದುಬಿಟ್ಟು ನಾನು I mean ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ನನ್ನ ಹತ್ರ ಅಷ್ಟು ದುಡ್ಡು ಇದ್ದಿಲ್ಲ ತಗೋಬೇಕು ಲ್ಯಾಪ್ಟಾಪ್ ಅನ್ನೋದಕ್ಕೆ. ಆ್ಯಂಡ್ ಬೇರೆಯವ್ರ ಹತ್ರನೂ ಕೇಳೋದಕ್ಕೂ ಆಗಲ್ಲ, ಓಕೆನಾ? ಸೊ ಫೈನಲ್ ಆಗಿ ನಾನು ಲ್ಯಾಪ್ಟಾಪ್ ಏನಿದೆ ಡೆಲ್ಲದು ಅದನ್ನು ತಗೊಂಡಿದ್ದೀನಿ. ಸೊ ನಿನ್ನೆ ಅಷ್ಟೇ ಬಂತು, ನಿನ್ನೆ ಈವ್ನಿಂಗ್ ಏನೋ ಬಂತು ಲ್ಯಾಪ್ಟಾಪು. ಸೊ ಇವತ್ತು ವೀಡಿಯೋ ಮಾಡೇ ಬಿಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ತುಂಬ ಜನ ಬಂದುಬಿಟ್ಟು ಯೂಟ್ಯೂಬ್ ಯಾರೆಲ್ಲ ಸ್ಟಾರ್ಟ್ ಮಾಡಿಲ್ಲ, ಇಲ್ಲ ಯೂಟ್ಯೂಬೆಲ್ಲ ನೋಡ್ತಾ ಇದ್ದೀರಾ, ಸೊ ಯೂಟ್ಯೂಬಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕಾಗಲ್ಲ, ಒಂದು ರೂಪಾಯಿನೂ ಸಂಪಾದನೆ ಮಾಡೋಕ್ಕಾಗಲ್ಲ, ಅದು ಇದು ಅಂತ ತುಂಬ ಜನದ್ದು ಭ್ರಮೆ ಇರುತ್ತೆ ಆ್ಯಂಡ್ ಅಂದ್ಕೊಂಡಿರ್ತೀರ. ಬಟ್ ಅದೆಲ್ಲ ಏನಿಲ್ಲ, ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತಾಯಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ವೀಡಿಯೋಸ್ ಏನಾದರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ಗೋ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆದರೂ ನಿಮಗೆ ಅರ್ನಿಂಗ್ ಚೆನ್ನಾಗೇ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಅರ್ನಿಂಗ್ ಬಂದುಬಿಟ್ಟು ಚೆನ್ನಾಗೇ ಸೇರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಸ್ವಲ್ಪ ಆದರೂ ಅಟ್ಲೀಸ್ಟ್ ನಿಮ್ಮದು ಒನ್ ತೌಸಂಡ್ ಫೈವ್ ಹಂಡ್ರೆಡು ಇಲ್ಲ ಟೂ ತೌಸಂಡ್ ತ್ರೀ ತೌಸಂಡ್ ಈ ಥರ ವ್ಯೂಸ್ ಬರ್ತಾಯಿದ್ರೂ ನಿಮ್ಮದು ಅರ್ನಿಂಗ್ ಆಗಿಬಿಡುತ್ತೆ. ಒಂದು ತಿಂಗಳಲ್ಲಿ ನಿಮ್ಮ ಹಂಡ್ರೆಡ್ ಡಾಲರ್ ಏನಿದೆ ಕಂಪ್ಲೀಟ್ ಆಗಿಬಿಡುತ್ತೆ. ಬಟ್ ಏನು ನಿಮ್ಮದು ಚಾನಲಲ್ಲಿ ಏನು ಒನ್ ತೌಸಂಡ್ ಫೈವ್ ಹಂಡ್ರೆಡು ಇಲ್ಲ ಟೂ ತೌಸಂಡ್ ತ್ರೀ ತೌಸಂಡ್ ಈ ಥರ ವ್ಯೂಸ್ ಬರ್ತಾ ಇರಬೇಕು ರೆಗ್ಯುಲರ್ ಆಗಿ. ಆಗ ನೀವು ಹಂಡ್ರೆಡ್ ಡಾಲರ್ ಈಸಿಲಿ ಕಂಪ್ಲೀಟ್ ಮಾಡ್ಕೋಬೋದು ಒಂದು ತಿಂಗಳಲ್ಲಿ, ಓಕೆನಾ? ಸೊ ನಾನು ಡೆಲ್ ಲ್ಯಾಪ್ಟಾಪ್ ತೊಗೊಂಡಿದ್ದೀನಿ, ಟೂ ಮಂತ್ಸ್ದು ನಂದು ಏನಿದೆ ಅರ್ನಿಂಗು ಇಟ್ಬಿಟ್ಟು. ಸೊ ಈ ಲ್ಯಾಪ್ಟಾಪ್ಗೆ ಫಿಫ್ಟಿ ತೌಸಂಡ್ ಅಂತಲೇ ಹೇಳ್ಬೋದು. ಸೊ ನೀವು ಅನ್ಕೋ ಸೊ ನೀವು ಒಂದು ಐಡಿಯಾನ ತಗೋಬೋದು, ಎಷ್ಟು ಸ್ಯಾಲ್ರಿ ಬಂದಿರ್ಬೋದು ನನಗೆ ಟೂ ಮಂತ್ಸಲ್ಲಿ ಅಂತ ನಿಮ್ಗೊಂದು ಐಡಿಯಾ ಸಿಕ್ಕಿರ್ಬೋದು. ಬಟ್ ನಾನು ಎರಡು ಟೂ ಮಂತ್ ಸ್ಯಾಲ್ರಿ ಏನಿತ್ತು ಅದನ್ನು ತೆಗೆದಿಟ್ಟು ಅದ್ರ ಜೊತೆಗೆ ನಾನೇ ಎಕ್ಸ್ಟ್ರಾ ಬಂದುಬಿಟ್ಟು ಹಾಕಿದ್ದೀನಿ. ಎಷ್ಟಂದರೆ ಸಿಕ್ಸ್ ತೌಸಂಡ್ ಎಕ್ಸ್ಟ್ರಾ ಬಂದುಬಿಟ್ಟು ನಂದೇ ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದು ಬಂದುಬಿಟ್ಟು YouTube ಅಮೌಂಟ್ ಏನಿದೆ ಅದರಿಂದ ನಾನು ಲ್ಯಾಪ್ಟಾಪ್ ಏನಿದೆ ಪರ್ಚೇಸ್ನ ಮಾಡಿದ್ದೀನಿ, ಓಕೆನಾ ಗೈಸ್? ಈವನ್ ನನಗೆ ತುಂಬ ನನ್ನ ಫ್ಯಾಮ್ಲಿಯವರೇ ತುಂಬ ಜನ ಹೇಳಿದ್ದಾರೆ, ನೀವು ಒಂದು ರೂಪಾಯಿನೂ ಸಂಪಾದನೆ ಮಾಡೋಕ್ಕಾಗಲ್ಲ ಯೂಟ್ಯೂಬಿಂದ ಅಂತ ತುಂಬ ಜನ ನನಗೆ ಡಿಮೋಟಿವೇಶನ್ನೇ ಮಾಡ್ತಾಯಿದ್ರು. ಬಟ್ ಇಲ್ಲ, ನಾನು ಸಂಪಾದನೆ ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ಮಾಡಿಬಿಟ್ಟು ತಗೊಂಡಿದ್ದೀನಿ, ತೋರಿಸಿದ್ದೀನಿ ಅವ್ರಿಗೂ. ಸೊ ಈಗ ಅವರೇನು ಹೇಳಲ್ಲ, ಓಕೆನಾ? ಸೊ ಈಗ ಅವರು ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಸ್ಟಾರ್ಟಿಂಗಲ್ಲಿ ಚಾನೆಲ್ ಬಂದುಬಿಟ್ಟು ಸ್ಟಾರ್ಟ್ ಮಾಡಿದ್ನಲ್ಲ, ನನ್ನ ಚಾನೆಲ್ಲು ಕೂಡ ಮಾನಿಟೈಸೇಷನ್ ಆಗಿಲ್ಲ. ಇವಳು ಏನಕ್ಕೆ ವೀಡಿಯೋಸ್ ಮಾಡ್ತಾಳೆ ಈ ಥರ, ಯೂಟ್ಯೂಬಲ್ಲಿ ದುಡ್ಡು ಬರಲ್ಲ, ಏನು ಬರಲ್ಲ, ಸುಮ್ಮನೆ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋಸ್ಗಳನ್ನ ಮಾಡ್ತಿದ್ದಾಳೆ ಅಂತ, ಓಕೆನಾ? ತುಂಬ ಜನ ಹೇಳಿದ್ದಾರೆ ನನಗೆ, ಏನಕ್ಕೆ ಮಾಡ್ತಾಯಿದ್ಯಾ, ದುಡ್ಡು ಬರಲ್ಲ ಏನಿಲ್ಲ, ಸುಮ್ಮನೆ ಅದು ಏನಾದರೂ ಕೆಲಸ ಇದ್ದರೆ ಮಾಡು ಅದನ್ನಾದರೂ ಅಂತ. ಸೊ ನನಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಬರುತ್ತೆ, ನಾನು ಟ್ರೈ ಮಾಡ್ತೀನಿ, ಕಷ್ಟಪಡ್ತೀನಿ, ವೀಡಿಯೋಸ್ಗಳನ್ನ ಮಾಡಿ ಹಾಕ್ತೀನಿ ಅಂದ್ಬಿಟ್ಟು ಈಗ ವೀಡಿಯೋಸ್ಗಳನ್ನ ಮಾಡಿ ಹಾಕಿ ಕಷ್ಟಪಟ್ಟು ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಅರ್ನಿಂಗ್ ಆಗುತ್ತೆ. ಲೈಕ್ ಹಾಂ ಹೇಳ್ಬೋದು, ಲೈಕ್ ನನ್ನ ಇದಕ್ಕೆ ನನ್ನ ಖರ್ಚಿಗೆಲ್ಲ ಆಗಿಬಿಡುತ್ತೆ, ಅಷ್ಟು ಅರ್ನಿಂಗ್ ಆಗಿಬಿಡುತ್ತೆ ನಂದು ಯೂಟ್ಯೂಬಿಂದ, ಓಕೆನಾ? So first of all thanks of you guys. ನೀವು ನೋಡಿಲ್ಲ ಅಂದರೆ ನನಗೆ ಅರ್ನಿಂಗ್ ಆಗಲ್ಲ, ಓಕೆನಾ? ನೀವು ನೋಡಿದ್ರೇ, ನೀವು ವ್ಯೂಸ್ ಏನು ಸಿಕ್ಕಿದ್ರೇ ನಮಗೆ ಅರ್ನಿಂಗ್ ಆಗೋದು. ಬೇರೆ ಲೈಕ್ಸು ಸಬ್ಸ್ಕ್ರೈಬರ್ಸಿಂದ ಏನು ನಮಗೆ ಅರ್ನಿಂಗ್ ಇಲ್ಲಿ ಆಗಲ್ಲ. ಅದು ಬಿಟ್ಟರೆ ಸ್ಪಾನ್ಸರ್ಶಿಪ್ಪಿಂದ ಕೂಡ ನಮಗೆ ಅರ್ನಿಂಗ್ ಆಗುತ್ತೆ. ಸ್ಪಾನ್ಸರ್ಶಿಪ್ಪಿಂದನೂ ನಾನು ಬಂದುಬಿಟ್ಟು ಎಷ್ಟು ಈ ಮಂತ್ ನಂದು ಎಷ್ಟು ಟ್ವೆಲ್ ತೌಸಂಡ್ ಏನೋ ನಂದು ಸ್ಪಾನ್ಸರ್ಶಿಪ್ಪಿಂದನೇ ದುಡ್ಡು ಸಿಕ್ಕಿದೆ, ಓಕೆನಾ ಗೈಸ್? ಏನಕ್ಕೆ ಇನ್ನೂ ನೀವು ಸುಮ್ಮನಿದ್ದೀರಾ, ವೀಡಿಯೋಸ್ಗಳನ್ನ ಮಾಡಿ ಹಾಕಿ. ಬೈ ಚಾನ್ಸ್ ನಿಮಗೆ ಯಾವ್ದಾದ್ರು ರಿಲೇಟೆಡ್ ಆದರೂ ಕ್ವಶನ್ಸ್ ಏನಾದರೂ ಕೇಳಬೇಕಂದ್ರೆ ನನ್ನ ಹತ್ರ ಕೇಳಿ ತಿಳ್ಕೊಳ್ಳಿ, ವೀಡಿಯೋಸ್ಗಳನ್ನ ಮಾಡಿ ಹಾಕಿ. ಯೂಟ್ಯೂಬಲ್ಲಿ ಒಳ್ಳೆ ಅರ್ನಿಂಗ್ ಇದೆ, ಒಳ್ಳೆ ಫ್ಯೂಚರ್ ಇದೆ, ಮಾಡಿ, ಓಕೆನಾ? ಸೊ ನಿಮಗೆ ನೋಡಿ, ನಾನು ಒಂದ್ಸಲ ನಿಮಗೆ ಓಪನ್ ಮಾಡಿಬಿಟ್ಟು ತೋರಿಸ್ಬಿಡ್ತೀನಿ. ಸೊ ಇದು ಮಧ್ಯದಲ್ಲಿ ಬಂದುಬಿಟ್ಟು ಓಪನ್ನ ಮಾಡಬೇಕು, ಓಕೆನಾ? ಸೊ ಮಧ್ಯದಲ್ಲಿ ಓಪನ್ ಮಾಡಿಬಿಟ್ಟು, ಸೊ ಕ್ಯಾಮ್ರಾ ಬಂದುಬಿಟ್ಟು ಯಾವ ಥರ ಹಿಡಿಯೋದು ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಬ್ಯಾಕ್ ಕ್ಯಾಮ್ರಾ ಮಾಡಿಬಿಟ್ಟು ತೋರಿಸ್ತೇನೆ ನಿಮಗೆ ನಾನು. ಸೊ ನೋಡಿ ಗೈಸ್, ಇದು ಬಂದುಬಿಟ್ಟು ನಂದು ಲ್ಯಾಪ್ಟಾಪ್ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಾನು ತಗೊಂಡಿದ್ದು ಈಗ ರೀಸೆಂಟ್ಲಿ ನಿನ್ನೆ ಬಂದಿದೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದರಲ್ಲೂ ಕೂಡ ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿ ಹಾಕ್ಬೋದು. ಬಟ್ ಏನಕ್ಕೆ ಇದರಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಲ್ಲ ಅಂದರೆ ಕೆಲವೊಬ್ಬರಿಗೆ ಅರ್ಥ ಆಗಲ್ಲ, ಓಕೆನಾ? ಡೆಸ್ಕ್ ಟಾಪ್ ಸೈಟಲ್ಲಿ ಕೆಲವೊಬ್ರಿಗೆ ಅರ್ಥ ಆಗಲ್ಲ. ಇನ್ನು ಏನಂದರೆ ಫೋನಲ್ಲಿ ಈಸಿಲಿ ಅರ್ಥ ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ಇದು ಲ್ಯಾಪ್ಟಾಪಲ್ಲಿ ಬಂದುಬಿಟ್ಟು ಹಾಕಲ್ಲ ಯಾರು, ಜಾಸ್ತಿ ಬಂದುಬಿಟ್ಟು ಮೊಬೈಲ್ ಫೋನಲ್ಲೇ ಹಾಕ್ತಾರೆ. ಎಡಿಟಿಂಗಿಗೆ ಎಲ್ಲ ಲ್ಯಾಪ್ಟಾಪ್ ಬಂದುಬಿಟ್ಟು ಬೆಸ್ಟು. ಇದರಲ್ಲಿ ಪಿ ಸಿ ಪಿ ಸಿ ಅದಕ್ಕಿಂತ ಬೆಸ್ಟ್ ಅಂತಲೇ ಹೇಳ್ಬೋದು. ಬಟ್ ಲ್ಯಾಪ್ಟಾಪಲ್ಲೂ ಚೆನ್ನಾಗಿ ನೀವು ಎಡಿಟಿಂಗ್ ಎಲ್ಲ ಮಾಡ್ಬೋದು, ಓಕೆನಾ?